இல்லை ஏன் அர்ஜெண்ட் அே பரவாயில்ல ஏன் இல்லை சாஹ் ஜொத்தி அழிதல் நோடனா அந்த நீங்க ರಾಜ ಏನ್ ಎಕ್ಸ್ಪೆಕ್ಟೇಷನ್ ಆಯ್ತು ಇವತ್ತು ಮತ್ತೆ ಇವ್ರು ಇನ್ನೂ ಒಂದ್ ಹೊಸ ಇರ್ತಾರೆ ವರ್ಷ ಅಲ್ಲ ಇಲ್ಲ ಇಲ್ಲ ಇವ್ರು ಇದ್ರೆ ಹೆಚ್ಚಿ ಸಾಹೇಬ್ರು ಅವ್ರ ಹತ್ರ ವಿಶ್ವಾಸ ಒಳ್ಳೆಯವರು ವಿಶ್ವಾಸ ಉಳಿಸ್ಕೊಂಡ್ರೆ ನಾನ್ ಏನಾದ್ರು ನಿಮ್ಗೆ ಸ್ವಲ್ಪ ಆಟ ಆಡ್ಕೊಂಡು ಮಾಡ್ಕೋಬಹುದು ಗೊತ್ತಾ ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿದೆ ಸರ್ ನನ್ನ ಹತ್ರ ಇವ್ರ ಮನೇಲಿ ಆಗಿದ್ರೆ ಹತ್ರ ಮೂವತ್ತ್ ಜನ ಬಂದು ಹತ್ತಿದಾರೆ ಸರ್ ಬೇರೆ ಇನ್ಸ್ಪೆಕ್ಟರ್ ಬೇರೆ ಆಗೋದು ಹೋಗಲ್ಲ ಅರ್ಥ ಆಯ್ತಾ ಬೇರೆ ಇನ್ಸ್ಪೆಕ್ಟರ್ ಆಗಿದ್ರೆ ಬೇರೆ ಲೆಕ್ಕಾಚಾರದಲ್ಲೇ ಮಾಡ್ರೆ ಇಂತಿಂತ ಸ್ಟೇಷನ್ ಅವ್ರು ಎಲ್ಲ ಬರೋದು ಅಂತಲ್ಲ ಎಲ್ಲಾ ಔಟ್ ಸರ್ಸ್ ಅಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ ಅದು ಬೇರೆ ಕಥೆನೇ ಆಗಿರೋದು ಸೂರಜ್ ಮಾಡ್ಕೊಂಡ್ರೆ ಏನ್ ಮಾಡ್ಕೋಬೇಕ್ರೆ ಹೇಳ್ಬಿಟ್ಟು ಹೋಗಿ ಕಾಲಕೇನ್ ಇಪ್ಪತ್ತಾರಕ್ಕೆ